ಏನು ನಂಗಲಿ ಗ್ರಾಮದ ನಮ್ಮ ನಾಗೇಶ್ ಅವರು ವಾರ್ಡ್ ನಂಬರ್ 1 ಮಾಜಿ ಸದಸ್ಯರಾದ ನಮ್ಮ ನಾಗೇಶ್ ಅವರು ಒಂದು ಫೋನ್ ಕಾಲ್ ಮಾಡಿದ್ರು. ಏನಪ್ಪ ಅಂತ ಕೇಳಿದ್ರೆ, ಅಣ್ಣ ಹಿಂಗೆ ನರೇಶ್ ಅಂತ ಹುಡುಗ ಅಜ್ಜಪ್ಪಲ್ಲಿ ಹತ್ರ ಅಪಘಾತ ಆಗಿದೆ, ಆಕ್ಸಿಡೆಂಟ್ ಆಗಿದೆ, ಅದಕ್ಕೋಸ್ಕರ ಏನನ್ನ ಅವರು ಹಾಸ್ಪಿಟಲ್ ತುಂಬ ಬಡವರು, ಅವ್ರಿಗಂತ ಏನಾದರೂ ಸಹಾಯ ಮಾಡಬೇಕಣ್ಣ ಅಂತ ಫೋನ್ ಮಾಡಿದಾಗ, ಪಾ ನಾನು ಇವಾಗ ಬರ್ತಾಯಿದ್ದೀನಿ, ಸಹಾಯ ಮಾಡೋಣ ಅಂತ ಹೇಳಿದೆ. ಅದೇ ರೀತಿ ಇವತ್ತು ನಂಗಲಿಗೆ ಬಂದು ನಾಗೇಶು ಮತ್ತು ನಮ್ಮ ಎಲ್ಲ ಮುಖಂಡರು ಜೊತೆಯಲ್ಲಿ ಬಂದು ಅವರಿಗೆ ಸಹಾಯ ಮಾಡೋಣ ಅಂತೇಳಿ ಬಂದಿದ್ದೀನಿ. ಅದೇ ರೀತಿ ನಮ್ಮ ನಾಗೇಶು ಆಮೇಲೆ ರಮಾದೇವರವರು ಹೇಳಿದ್ರು, ಆಯ್ತಮ್ಮ ಮಾಡಿಕೊಡ್ತೀವಿ, ಆ ಬಡವರು ಮಕ್ಕಳು ಆಕ್ಸಿಡೆಂಟ್ ಆಗಿದೆ, ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಗೋಸ್ಕರ ನಾವು ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಅಂಥ ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಹೇಳಿದೆ, ಏನೋ ನನ್ನ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡೋಣ ಅಂತ ಬಂದಿದ್ದೀನಿ. ನಾನು ನನ್ನ ಸ್ವಂತ ದುಡ್ಡಿಂದ ಒಂದು 20,000 ಕೊಡ್ತೀನಿ. ಅದನ್ನು ಮುಂದಿನ ಚಿಕಿತ್ಸೆಗಾಗಿ ಏನೋ ನನ್ನ ಕೈಯಲ್ಲಿ ಆದಷ್ಟು ಮಾಡ್ತೀನಿ. ಆ ನಾಗೇಶು, ರಮಾದೇವರು ಮತ್ತು ಎಲ್ಲ ಮುಖಂಡರು ಹೋಗಿ ಅವ್ರಿಗೊಂದು ಹಾಸ್ಪಿಟ್ಲಲ್ಲಿ ಕೊಟ್ಟು ಅವ್ರಿಗೊಂದು ಧೈರ್ಯ ತುಂಬಿಸ್ಲಿ. ಆ ದೇವರು ಓಂ ಶಕ್ತಿ ದೇವಸ್ಥಾನ ಎಲ್ಲ ನಮ್ಮ ಕುಟುಂಬ ವಿನಾಯಕ ಆಂಜನೇಯ ಸ್ವಾಮಿ ಅವ್ರ ಮೇಲೆ ಆಶೀರ್ವಾದ ಇತ್ತು. ಆ ಹುಡುಗ ಒಳ್ಳೇದಾಗಿ ಶೀಘ್ರದಲ್ಲಿ ಒಳ್ಳೇದಾಗಿ ಮನೆಗೆ ಬರಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಎಲ್ಲರೂ ಬಂದಿದ್ದು ನಾವು ಕೇಳಿದ್ದಕ್ಕೆ ಇಂಥ ನಮ್ಮ ನಂಗಲಿ ಮುಖಂಡರು, ಯೂತ್ ಮುಖಂಡರು ಎಲ್ಲರೂ ಇಂಥ ಕೆಲಸ ಮಾಡಬೇಕು. ನೋಡಿ, ಹಾಸ್ಪಿಟ್ಲ್ ಇರೋ ಪ್ರಾಬ್ಲಮ್ ಆಗಲಿ, ಯಾವುದೇ ಪ್ರಾಬ್ಲಮ್ ಇರಲಿ, ಯಾವುದೇ ಇರಲಿ, ನಾವು ಇದ್ದೀವಿ ಅಂತ ಹೋಗಿ ನೀವು ನೋಡ್ರಿ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ, ಇಂಥ ಕೆಲಸಗಳು ಮಾಡಬೇಕು. ಅಂಥ ಕೆಲಸ ಮಾಡಿದಾಗ ನಮ್ಗೆ ದೇವರು ಒಳ್ಳೆಯ ಆಶೀರ್ವಾದ, ಒಳ್ಳೆಯ ನಮಗೆ ಒಂದು ಆಶೀರ್ವಾದ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ರಿಗೂ ನಮಸ್ಕರಿಸ್ತಾ ನಾಲ್ಕು ಮಾತು ಮಾತಾಡ್ತೀನಿ.
ನಂಗಲಿಯಲ್ಲಿ ಒಬ್ಬ ಹುಡುಗ, ನಮ್ಮ ಹುಡುಗ ನರೇಶ್ ಅಂತ ಹೇಳ್ಬಿಟ್ಟು ಆಕ್ಸಿಡೆಂಟ್ ಆಗಿರ್ತಾನೆ ಕೋಲಾರಲ್ಲಿ. ಅವ್ರು ಕೋಲಾರಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ಅವನು ಪಾಪ ಬರ್ಕುಂದಲ್ಲಿ ಹುಟ್ಟಿರ್ತಾನೆ, ಅವನು ಗಾರ್ಮೆಂಟ್ಸ್ ಕೆಲಸ ಮಾಡ್ತಾ ಇರ್ತಾನೆ. ಅದಕ್ಕೆ ಈ ಥರ ನಾನು ಸತ್ಯನೇ ಫೋನ್ ಮಾಡಿ, ಈ ಥರ ಆಗಿದೆ ಪಾಪ, ಅವ್ನಿಗೆ ಏನಾದ್ರು ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ದಕ್ಕೆ, ಸರಿ ಆಯ್ತಪ್ಪ ನಾನು ಇದೀನಿ ಹಿಂದ್ಗಡೆ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ನಾನು 20,000 ನನ್ನ ಕೈಯಿಂದ ಕೊಡ್ತೀನಿ, ಮತ್ತೇನಾದರೂ ಚಿಕಿತ್ಸೆ ಆಗ್ತಾ ಇರಲಿ, ಮತ್ತು ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ತುಂಬ ಋಣಿಯಾಗಿರ್ತೀನಿ.
ಸರ್, ಏನಿ ದಿನ ನಂಗಲಿ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ NR ಸತ್ಯಣ್ಣವರು ಮುಖಂಡರು, ಯುವ ಮುಖಂಡರಾದಂಥ ಸತ್ಯಣ್ಣ ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಏನು ನಂಗಲಿ ಪಂಚಾಯತಿ ಆಗಲಿ ಬೈರಕೂರು ಹೋಬಳಿ ಕಡೆಯಿಂದ ಯಾರಿಗೇನೇ ತೊಂದರೆ ಆಗಲಿ ಬಡವರಿಗಾಗಲಿ ಸಹಕಾರ ನೀಡುತ್ತೇನೆ ಅಂತ ಅವ್ರ ಮಾತನ್ನು ನುಡಿದಂತೆ ನಡೆಯುತ್ತಿದ್ದಕ್ಕೆ ನಾನು ಧನ್ಯವಾದಗಳು ತಿಳಿಸ್ತಾ, ನಮ್ಮ ಪಂಚಾಯಿತಿ ಕಡೆಯಿಂದ ಎಲ್ಲ ಮುಖಂಡರ ಕಡೆಯಿಂದ ಹಾಗೂ JDS ಯುವ ಮುಖಂಡರಿಂದ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಒಂದನೇ ವಾರ್ಡಲ್ಲಿ ನರೇಶ್ ಅಂತ ಹುಡುಗ ಗಾರೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದ. ಅವ್ರಿಗೆ ಇಬ್ಬರು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಮತ್ತು ಅವರ ಹೆಂಡತಿ ಜೊತೆಲಿ ಇವ್ರು ನಾಲ್ಕು ಜನನೂ ಅವ್ರ ಅತ್ತೆ ಮನೆಗೆ ಹೋಗಿ ಬರಬೇಕಾದ್ರೆ ಟೂ ವೀಲರಲ್ಲಿ ಅಪಘಾತ ಆಗಿರುತ್ತೆ. ಆ ಸಂದರ್ಭದಲ್ಲಿ ಹೆಲ್ಮೆಟ್ ಧರಿಸಿದ್ದ ಆದ್ರೂ ತಲೆಗೆ ಏಟು ಬಿದ್ದಿದೆ. ಒಂದು ಕಾಲು ಬೋನ್ ಫ್ರ್ಯಾಕ್ಚರ್ ಆಗಿ ಮುರಿದೋಗಿದೆ. ಅವರ ಹೆಂಡ್ತಿಗೂ ಸ್ವಲ್ಪ ಗಾಯಗಳಾಗಿದೆ ಮತ್ತು ಅವ್ರ ದೊಡ್ಡ ಮಗಳು ಗಾಯಗಳಾಗಿದೆ. ಎಂಟೈರ್ ಫ್ಯಾಮಿಲಿನೇ ಹಾಸ್ಪಿಟ್ಲಲ್ಲಿ ಇದ್ದಾರೆ. ಆ ಹುಡುಗ ಕೋಮಾದ ಹೋಗಿದ್ದಾನೆ. 2 ದಿನದಿಂದ ಕೋಮಾಯಿಂದ ಆಚೆಗೆ ಬಂದಿಲ್ಲ. ಇಲ್ಲವ್ರಿಗೂ 3-4 ಹಾಸ್ಪಿಟ್ಲ್ಗೆ ಹೋದರು ಎಲ್ಲೂ ಆಗಲ್ಲ ಅಂತ ಹೇಳಿದ್ರೆ ಈಗ ಬೆಂಗಳೂರು ಹಾಸ್ಪಿಟ್ಲ್, ಬೇರೆ ಯಾವ್ದೋ ಹಾಸ್ಪಿಟ್ಲ್, ಖಾಸಗಿ ಹಾಸ್ಪಿಟ್ಲ್ ಸೇರಿಸಿದ್ದಾರೆ. ಅಲ್ಲಿ ಒಂದು 11ರಿಂದ 12 ಲಕ್ಷ ಖರ್ಚಾಗೋ ಥರ ಎಲ್ಲ ಎಸ್ಟಿಮೇಷನ್ಸ್ ಕೊಡ್ತಾ ಇದ್ದಾರೆ, ಇಷ್ಟು ದುಡ್ಡು ಖರ್ಚಾಗತ್ತೆ ಅಂತ. ಈ ಸಂದರ್ಭದಲ್ಲಿ ನಮ್ಮ ಸತ್ಯಣ್ಣವ್ರಿಗೆ ಒಂದು ಫೋನ್ ಮಾಡಿ ಒಂದು ಮಾತು ಹೇಳಿದ ತಕ್ಷಣ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಪ್ಪ ಅಂತ ಹೇಳಿದ್ರು. ಹೇಳಿದ ತಕ್ಷಣ ಫೋನ್ ಮಾಡಿ ಇನ್ನೊಂದು ಹಾಫ್ ಆನ್ ಅವರ್ ಆಗಿಲ್ಲ, ಎಲ್ಲಿದ್ದೀರಾ ಅಂತ ಇಲ್ಲಿ ಬಂದು ನಮ್ಮ ಅಂಗಡಿ ಹತ್ರ ಬಂದು ನಮ್ಮನ್ನೆಲ್ಲ ಕರೆಸಿ ಅವ್ರ ಕೈಲಿ ಆದಷ್ಟು ಆರ್ಥಿಕವಾಗಿ ಸಹಾಯ ಮಾಡ್ತಾಯಿದ್ದಾರೆ. ಇದು ಮಾಡೋದ್ರಿಂದ ಮುಂದಕ್ಕೂ ನನ್ನ ಕೈಲಿ ಆದಷ್ಟು ಸಹಾಯ ಮಾಡ್ತೀನಿ. ಬರೀ ನರೇಶ್ ಅಂತ ಅವರೆಲ್ಲ, ಇನ್ನು ಯಾರೇ ಬಡವರಾಗಲಿ, ಯಾರಿಗೆ ತೊಂದರೆ ಆಗಲಿ, ನಾನು ನಿಮ್ಮ ಜೊತೆ ಇರ್ತೀನಿ, ನನ್ನ ಕೈಲಿ ಆದಷ್ಟು ಸಹಾಯ ಮಾಡ್ತೀನಿ ಅಂತ ಸಹಾಯ ಮಾಡ್ತಾಯಿದ್ದಾರೆ. ಇದೇ ಥರ ನಮ್ಮ ಕುರುಬರಲ್ಲಿ ಆಗ್ಬೋದು, ನಂಗಲಿ ಆಗ್ಬೋದು, ಎಲ್ಲ ಓಂ ಶಕ್ತಿ ಮಾಲೆದಾರಲ್ಲಿ ಹೋಗೋರಿಗೆಲ್ಲ ಅವ್ರಿಗೆ ಮಾಸ್ಕ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ನೀರು ವಾಟರ್ ಬಾಟ್ಲ್ ವ್ಯವಸ್ಥೆ, ಮತ್ತು ಬಿಸ್ಕೆಟ್ ವ್ಯವಸ್ಥೆ ಎಲ್ಲ ಓಂ ಶಕ್ತಿ ಅವ್ರಿಗೆ. ಮತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ, ಕುರುಬರ ದೇವಸ್ಥಾನಕ್ಕೆ ಅದಕ್ಕೂ 1 ಲಕ್ಷ ಆರ್ಥಿಕ ಸಹಾಯ ಮಾಡಿದ್ದಾರೆ. ಎಲ್ಲ ಅವ್ರದ್ದು ಏನು ಪಬ್ಲಿಕ್ ಸರ್ವಿಸ್ ಏನಿದೆಯೋ ಎಲ್ಲ ಕಟ್ಟುನಿಟ್ಟಾಗಿ ಮಾಡ್ಕೊಂಬರ್ತಾರೆ. ಕೊಟ್ಟು ಮಾತ್ರ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ನನ್ನ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ, ಎಲ್ಲ ಯುವಕರ ಪರವಾಗಿ, ಓಂ ಶಕ್ತಿದಾರ ಪರವಾಗಿ, ಮತ್ತು ಎಸ್ಪೆಷಲಿ ನರೇಶ್ ಅವರ ಕುಟುಂಬದ ಪರವಾಗಿ, ನಮ್ಮ ಎಲ್ಲ ಜಯೇಶ್ ಮುಖಂಡರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀವಿ. ಅಣ್ಣ ಸತ್ಯಣ್ಣವರೇ, ನೀವು ಹಿಂಗೆ ಏನಾದರೂ ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಜನರ ಆಶೀರ್ವಾದ ಎಲ್ಲ ನಿಮ್ಮ ಕಡೆ ಇರುತ್ತೆ. ನಾವೆಲ್ಲ ಯುವಕರೆಲ್ಲ ನಿಮ್ಮ ಬೆನ್ನಲ್ಲಿ ನಿಂತ್ಕೊಂತೀವಿ ಅಣ್ಣ. ನೀವು ಹೆಂಗೆ ಮಾತು ನಡ್ಕೊಂಡು ಹೋಗ್ತಾರೋ ನಾವು ಮಾತು ಕೊಡ್ತಾ ಇದೀವಿ, ನಿಮ್ಮ ನಿಂತ್ಕೊಂತೀವಿ, ನಿಮ್ಮ ಜೊತೆ ಇರ್ತೀವಣ್ಣ. ನಮಸ್ಕಾರ.
పెట్టుకోండి.
ತಿರ್ಗಾ.